Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಭಾನುವಾರ 21ನೇ ತಾರೀಕು ಅತಿ ದೊಡ್ಡ ಮಹಾಲಯ ಅಮಾವಾಸ್ಯೆ ಅಂತ ಹೇಳ್ತೀವಿ. ಅಮಾವಾಸ್ಯೆ ಅಂದ ತಕ್ಷಣ ನಾವು ಪಿತೃದೇವತೆಗಳಿಗೆ ಪೂಜೆ ಮಾಡುವಂಥ ಅತ್ಯದ್ಭುತವಾದ ಒಂದು ದಿನ. ಸುಮಾರು ಜನ ಕೆಲವೊಂದು ಈ ದಿನಗಳಲ್ಲೇ ಪಿತೃಪಕ್ಷಗಳಲ್ಲೇ ಮಾಡ್ಕೊಳ್ತಾ ಬಂದಿರ್ತಾರೆ. ಕಡೆಯ ದಿನ ಅಂತ ಹೇಳಿದ್ರೆ ಅದು ಮಹಾಲಯ ಅಮಾವಾಸ್ಯೆ ದಿನ. ಯಾರೆಲ್ಲ ನಾವು ಆ ದಿನ ಮಾಡ್ಕೊಳ್ಬೇಕು ಅಂತ ಇರ್ತಾರೆ ನೋಡಿ, ಆ ದಿನ ಗ್ರಹಣ ಕೂಡ ಇರೋದ್ರಿಂದ ಏನೋ ಒಂಥರ ಡೌಟ್ ಅನ್ನೋದಿರುತ್ತೆ ಎಲ್ರಿಗೂ, ಮಾಡ್ಕೊಳ್ಬೇಕಾ ಬೇಡವಾ ಅಂತ. ಯಾವುದೇ ರೀತಿಯಾದಂಥ ಸಂಶಯ ಬೇಕಾಗಿರೋದಿಲ್ಲ ಸ್ನೇಹಿತರೆ, ಯಾಕಂದರೆ ನಮಗೆ ಅದರ ಎಫೆಕ್ಟು ಅನ್ನೋದು ಯಾವುದೂ ಇಲ್ಲ. ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಮುಖ್ಯವಾಗಿ ನಾವುಗಳು ಹಿರಿಯರಿಗೆ ಪೂಜೆ ಮಾಡುವಂಥ ಈ ದಿನಗಳಲ್ಲಿ ಮನೆಯ ಮುಂದೆ ತೊಳೆದು ಅರಿಶಿನ ಕುಂಕುಮ ಇಡೋದು, ರಂಗೋಲಿ ಬಿಡೋದು ಇದೆಲ್ಲ ಮಾಡಬಾರ್ದು. ಈ ತಪ್ಪನ್ನು ಮಾಡಲೇಬಾರ್ದು. ಹಾಗೆ ಏನಾಗುತ್ತೆ ಅಂದರೆ ಅವರುಗಳು ಹಿರಿಯರು ನಮ್ಮ ಮನೆ ಒಳಗಡೆ ಬರೋದಿಲ್ಲ. ಇನ್ನು ಸ್ನಾನದ ನೀರಿಗೆ ಅಂತ ಹೇಳಿದ್ರೆ ಮುಖ್ಯವಾಗಿ ನಾವು ಸ್ವಲ್ಪ ಅರಿಶಿಣವನ್ನು ತಗೊಳ್ಬೇಕು, ಸ್ವಲ್ಪ ಗರಿಕೆಯನ್ನು ನೀವು ತಗೊಳ್ಳಿ, ಹಾಗೂ ಮುಖ್ಯವಾಗಿ ಬೇವಿನ ಎಲೆಗಳನ್ನು ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಳ್ಬೇಕಾ ಅನ್ನೋದು ಕೂಡ ನಿಮ್ಗೆ ಅನಿಸ್ಬಹುದು. ಇಲ್ಲ, ಯಾವುದಾದ್ರೂ ಒಂದಾದರೂ ನೀವು ಇದರಲ್ಲಿ ಹಾಕ್ಕೊಳ್ಳಿ ಸ್ನೇಹಿತರೆ. ಯಾವುದೂ ಸಿಗಲಿಲ್ಲ ಅಂದಾಗ ಮಾತ್ರ ಅರಿಶಿಣವನ್ನು ಹಾಕ್ಕೊಳ್ಳುವಂಥದ್ದು. ಸ್ನಾನಕ್ಕೆ ಇಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವ ದರಿದ್ರವೆಲ್ಲ ದೂರ ಆಗುತ್ತೆ, ಮನೆಯಲ್ಲಿ ಶಾಂತಿಯಿಂದ ನಾವು ಇರಬಹುದು ಸ್ನೇಹಿತರೆ. ಅರಿಶಿಣದ ನೀರನ್ನು ಮಾಡಿ ಮನೆಯೆಲ್ಲ ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮನೆಯಲ್ಲಿ ಎಷ್ಟೆಲ್ಲ ನೆಗೆಟಿವ್ ಇರುತ್ತೆ ನೋಡಿ, ಅದೆಲ್ಲವೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸಮಸ್ಯೆಯಾಗಿ ಕಾಡ್ತಾ ಇರುತ್ತೆ, ನೆಮ್ಮದಿ ಇರೋದಿಲ್ಲ. ಮನೆಗೆ ಬಂದರೆ ಯಾರೋ ತಳ್ಳದಂಗೆ ಓಡೋಗ್ಬಿಡಬೇಕು, ಮನೆಯಿಂದ ಹೊರಗಡೆ ಹೋದರೆ ನಾವು ಚೆನ್ನಾಗಿರ್ತೀವಿ ಅನ್ನೋ ಥರ ನಮಗೆ ಅನಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಅರಿಶಿಣ ನೀರನ್ನು ಸ್ವಲ್ಪ ನೀವು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ ಮನೆ ಒರೆಸ್ಕೊಂಡಾದಮೇಲೆ ಈ ಥರ ನಾವು ಮಾಡೋದ್ರಿಂದ ನೋಡಿ, ಯಾರೆಲ್ಲ ಅಮಾವಾಸ್ಯೆ ಪೂಜೆ ಅಂದರೆ ಪಿತೃಗಳ ಪೂಜೆ ಮಾಡ್ತಾರೆ ಅವರುಗಳು ಹೊಸ್ತಿಲಿಗೆ ಅರಿಶಿನ ಕುಂಕುಮ ರಂಗೋಲಿ ಹಾಕಬೇಡಿ. ಮನೆ ಮುಂದೆ ಕೂಡ ರಂಗೋಲಿಯನ್ನು ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ದಿನ ಅವ್ರಿಗೋಸ್ಕರ ಅಂತಲೇ ಮೀಸಲಿಟ್ಟಿರುವಂಥದ್ದು. ನಿಮ್ಮ ಪದ್ಧತಿಗೂ ಅನುಗುಣವಾಗಿ ಮಾಡ್ಕೊಳ್ಳಿ. ಹಿರಿಯರು ಮಾಡಿ ತಿಳಿಸಿರ್ತಾರೆ ನಮಗೆ, ಅದೇ ಪ್ರಕಾರ ಮಾಡಿದಾಗ ಏನಾಗುತ್ತೆ ಅಂದರೆ ಅವರ ಮನಸ್ಸಿಗೆ, ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ನಮಗೆ ಆಶೀರ್ವಾದ ತಪ್ಪದೇ ಅವರು ಕೊಟ್ಟು ಹೋಗ್ತಾರೆ. ಅದರ ಜೊತೆ ಯಾವುದೇ ರೀತಿಯಾದಂಥ ಪೂಜೆಗಳು ನಾವು ಮಾಡ್ಕೊಳ್ತಾ ಇಲ್ಲ. ಬೇವಿನ ಮರದ ಹತ್ರ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಆ ನೆಗೆಟಿವ್ ಅನ್ನೋದು, ಸಮಸ್ಯೆಗಳು ಅನ್ನೋದು, ದರಿದ್ರ ಅನ್ನೋದು ದೂರ ಆಗೋದಕ್ಕೆ ಈ ಪರಿಹಾರವನ್ನು ನಾವು ಬೇವಿನ ಮರದ ಹತ್ರ ಮಾಡಿಕೊಂಡ್ರೆ ಒಳ್ಳೆ ಫಲಿತಾಂಶ ಅನ್ನೋದು ಸಿಗುತ್ತೆ. ಯಾವುದೇ ಒಂದು ಮನುಷ್ಯನಿಗೆ ಬರುವಂಥ ಏರಿಳಿತಗಳನ್ನು ನಾವು ದೂರ ಮಾಡ್ಕೊಳ್ಳೋದಕ್ಕೆ ಸಾಸಿವೆಯ ಪರಿಹಾರ ಮಾಡ್ಕೊಳ್ಳೋದು. ಸ್ವಲ್ಪ ಒಂದು ಕಾಗದ ತಗೊಳ್ಳಿ, ಅದರಲ್ಲಿ ನೀವು ಈ ಸಾಸಿವೆಯನ್ನು, ಅಂದರೆ ಬಿಳಿ ಸಾಸಿವೆ ಇದ್ದರೆ ಕೂಡ ತಗೊಳ್ಬಹುದು. ಬಿಳಿ ಸಾಸಿವೆ ಅನ್ನೋದು ಮನುಷ್ಯನಿಗೆ ಯಾರೇ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೂ, ತಂತ್ರ ಪರಿಹಾರಗಳು ಅಂತ ಏನು ಹೇಳ್ತೀವಿ, ಅದರಿಂದ ಹೊರಟೋಗುತ್ತೆ. ಎಷ್ಟೇ ರೀತಿ ಕಾಡ್ತಾ ಇದ್ದರೂ ಕೂಡ ಅದನ್ನೆಲ್ಲ ಹೋಗಲಾಡಿಸುವಂಥ ಶಕ್ತಿ ಸಾಸಿವೆಗೆ ಇದೆ. ನೀವು ಏನಾದರೂ ಬಿಳಿ ಸಾಸಿವೆ ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ರೆ, ನಾವು ಅಡುಗೆಗೆ ಬಳಸುವಂಥ ಸಾಸಿವೆಯನ್ನೇ ನೀವು ತಗೊಳ್ಳಿ. ಒಂದು ಪೇಪರನ್ನು ತಗೊಂಡಿದ್ದೆ, ಅದರ ಒಳಗಡೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಬೇಕಾಗುತ್ತೆ, ಅಡುಗೆಗೆ ಬಳಸುವಂಥ ಸಾಸಿವೆಯನ್ನು. ಇದನ್ನು ಯಾವ ಸಮಯಕ್ಕೆ ಮಾಡಿಕೊಳ್ಬೇಕು ಅನ್ನೋದು ಕೂಡ ನಿಮಗೆ ಅನ್ನಿಸ್ಬಹುದು. ನಿಮಗೆ ಸಮಯ ಅನ್ನೋದು ಯಾವಾಗ ಫ್ರೀ ಇರುತ್ತೆ, ನಾಳೆ ಅಂದರೆ ಭಾನುವಾರ ಆರಾಮಾಗಿ ಮಾಡಿಕೊಳ್ಬಹುದು. ಅರಿಶಿಣ, ಕುಂಕುಮ, ಒಣಮೆಣಸಿನಕಾಯಿ ಒಂದನ್ನು ತಗೊಳ್ಬೇಕು. ಯಾವುದೇ ಕಾರಣಕ್ಕೂ ತೊಟ್ಟು ತುದಿ ಇವೆರಡನ್ನು ಮುರಿಯೋದಕ್ಕೆ ಹೋಗಬೇಡಿ. ಒಣಮೆಣಸು ಅನ್ನೋದು ನಮಗೆ ಶತ್ರುಗಳಿರ್ತಾರೆ, ಹಿತಶತ್ರುಗಳು ಅಂತ ಇರ್ತಾರೆ. ಅವರನ್ನು ನಾವು ದೂರ ಮಾಡೋದಕ್ಕೆ, ಅವರ ಆಲೋಚನೆಗಳು, ಆ ಕೆಟ್ಟ ಆಲೋಚನೆಗಳು ನಮ್ಮ ಮೇಲೆ ಪ್ರಭಾವ ಬೀರದೇ ಇರಲಿ ಅಂತ ಮಾಡುವಂಥ ಪರಿಹಾರ ಇದಾಗಿರುತ್ತೆ. ಇಷ್ಟನ್ನು ತಗೊಂಡು ಪೇಪರಲ್ಲಿ ನೀವು ಫೋಲ್ಡ್ ಮಾಡಿ ನಿಮ್ಮ ತಲೆಯ ಸುತ್ತ ನೀವು 7 ಸಾರಿ ಇದನ್ನು ಸುತ್ತಕೊಳ್ಬೇಕು. ಬರೀ ಕ್ಲಾಕ್ ವೈಸ್ ಅಷ್ಟೇ ಸುತ್ತುವಂಥದ್ದು. ಅದನ್ನು ತಗೊಂಡೋಗಿ ಎಲ್ಲಾದರೂ ಬೇವಿನ ಮರದ ಹತ್ರ ನಾವು ಇದನ್ನು ಹಾಕಬೇಕು. ಹಾಕೋದಕ್ಕೂ ಮುಂಚೆ ನಮಗೆ ಈ ರೀತಿ ದೋಷಗಳಿದೆ, ದರಿದ್ರ ಇದೆ, ಮನೆಯಲ್ಲಿ ಕಷ್ಟಗಳಿದೆ, ಈ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಈ ಪೊಟ್ಟಣವನ್ನು ನಾವು ಬೇವಿನ ಮರದ ಹತ್ರ ಹಾಕ್ಬಿಟ್ಟು ವಾಪಸ್ ಬರಬೇಕು. ಹಿಂತಿರುಗಿ ನೋಡಬಾರ್ದು ಸ್ನೇಹಿತರೆ. ಇದನ್ನು ಮಾಡಿಕೊಳ್ಳುವಾಗ ದಯವಿಟ್ಟು ನೀವು ಕೇಳಿಕೊಂಡು ಹಾಕ್ಬಿಟ್ಟು ವಾಪಸ್ ಬಂದು ಆದಷ್ಟು ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆ ಮನೆಯ ಹೊರಗಡೆನೇ ನೀವು ನೀರನ್ನು ಇಟ್ಟಿರಿ, ಅಥವಾ ನಿಮಗೆ ಆ ಥರ ಫೆಸಿಲಿಟಿ ಇದೆ ಅಂತ ಹೇಳಿದ್ರೆ ಅದನ್ನು ಫಾಲೋ ಮಾಡಿ. ಈ ಥರ ನಾವು ಮಾಡಿ ಬಂದಾಗ ಏನಾಗುತ್ತೆ ಅಂದರೆ, ಡೈರೆಕ್ಟಾಗಿ ಮನೆಯ ಒಳಗಡೆ ಪ್ರವೇಶ ಮಾಡಬೇಡಿ. ಆಗ ನೆಗೆಟಿವನ್ನು ನಮ್ಮ ಜೊತೆನೇ ನಾವು ಕರ್ಕೊಂಡು ಬಂದಿರ್ತೀವಿ. ಆದರೆ ಆಚೆನೇ ನಾವು ಕೈ ಕಾಲು ಮುಖ ತೊಳ್ಕೊಂಡು ಬಂದರೆ ಮಾತ್ರ ನಮಗೆ ಬಂದಿರುವಂಥ ಕಷ್ಟಗಳನ್ನು ದೂರ ಮಾಡ್ಕೊಳ್ತೀವಿ. ಇಷ್ಟೆಲ್ಲ ಸುಲಭವಾದ ವಿಧಾನವನ್ನು ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ಮಾತ್ರ ಒಳ್ಳೆ ಫಲಿತಾಂಶ ಅನ್ನೋದು ಸಿಗುತ್ತೆ. ರಿಪೀಟ್ ಸಮಸ್ಯೆಗಳು ಅನ್ನೋದು ಆಗೋದಿಲ್ಲ. ಮುಖ್ಯವಾಗಿ ದುಡ್ಡು ಕಾಸಿನ ಸಮಸ್ಯೆಗಳಾಗಿರಬಹುದು, ಹಾಗೆ ಏನೇ ಒಂದು ಕಾಯಿಲೆ ಕಸಾಲೆ ಆಗಿರಬಹುದು, ಮನೆಯಲ್ಲಿ ಸಣ್ಣ ಪುಟ್ಟ ಕಷ್ಟದಿಂದ ಹಿಡಿದು ದೊಡ್ಡ ಸಮಸ್ಯೆವರೆಗೂ ಕೂಡ ನಮಗೆ ಕಾಡ್ತಾನೆ ಇರುತ್ತೆ. ಇದನ್ನು ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.